Hi friends, welcome back to Chethana R vlogs. ನಮ್ಮ ಗುಂಡನ್ನ ವಾಕರಲ್ಲಿ ಹಾಕ್ಬಿಟ್ಟು ಇಲ್ಲಿ ಕುತ್ಕೊಂಡಿದ್ದೀನಿ ನಾನು ಬಾಗಿಲ ಹತ್ರ, ಮೇನ್ ಡೋರ್ ಹತ್ರ. ನಮ್ಮ ಗುಂಡ ವಾಕರಲ್ಲಿ ಕುತ್ಕೊಂಡಿದ್ದಾನೆ, ಆಟ ಆಡ್ತಾ ಇದ್ದಾನೆ. ನಮ್ಮ ಗುಂಡ ನಾನು ಇಬ್ಬರು ಇಲ್ಲಿ ಮೇನ್ ಡೋರ್ ಹತ್ರ ಕುತ್ಕೊಂಡು ಬೆಳಗ್ಗೆ ಇವಾಗ ಒಂದು ಹತ್ತು ಗಂಟೆ ಆಗಿರ್ಬೋದು, ನಾವಿಬ್ಬರು ಇಲ್ಲಿ ಕುತ್ಕೊಂಡಿದ್ದೀವಿ. ಮನೇಲಿ ಬಿಟ್ಬಿಟ್ರೆ ಮನೆ ತುಂಬ ಓಡಾಡ್ತಾ ಇರ್ತಾನೆ, ಅವನು ಹಿಂದಿಂದೇನೆ ಹೋಗಬೇಕು. ಅದಕ್ಕೆ ವಾಕರಲ್ಲಿ ಹಾಕಿ ಅವ್ರ ತಾತ ಕಟ್ಟಾಕ್ಬಿಟ್ಟೈತೆ ದಾರ ಹಾಕಿ, ಅಲ್ಲೇ ವಾಕರಿಂದ ಇಳಿಯೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇಳಿತಾನೆ, ಇಳಿದು ಮನೆ ತುಂಬ ಓಡಾಡ್ತಾನೆ. ಹೆಂಗನಾಗಲಿ ಒಂದು ಸ್ವಲ್ಪ ಹೊತ್ತಾದರೂ ಕುತ್ಕೊಂಡು ವಾಕರ್ನಲ್ಲಿ ಅಂತ ಕುಂಡಿಸಿದ್ದೀವಿ, ಅದರಿಂದ ಇಳಿಯೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ನಿನ್ನೆ ಎಲ್ಲ ಒಂದು ಸ್ವಲ್ಪ ಹೊರಗಡೆ ಔಟ್ಸೈಡ್ ಎಲ್ಲ ಹೋಗಿ ಬಂದ್ವಿ ಕಾರಲ್ಲಿ. ಗುಂಡ, ತಾತ, ನಾನು ಎಲ್ಲ ಹೋಗಿ ಬಂದ್ವಿ, ಖುಷಜ್ಜಿ ಎಲ್ಲರೂ. ಇವಾಗ ಬೆಳಗ್ಗೆ ಅವರಜ್ಜಿ ತಿಂಡಿ ಮಾಡ್ತಾಯಿದ್ದೆ. ತಿಂಡಿ ಮಾಡ್ತಾಯಿದ್ರೆ ಹೋಗ್ಬಿಟ್ಟು ಎಲ್ಲ ಎಳಿತಾನೆ ಅಡುಗೆ ಮನೇಲಿ ಎಲ್ಲನೂ. ಅದಕ್ಕೆ ಅವನನ್ನು ನೋಡ್ಕೊಳಕ್ಕೆ ನಾನು ಇಲ್ಲಿ ಕೂತ್ಕೊಂಡು ನೋಡ್ಕೊತಾ ಇದ್ದೀನಿ. ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾಯಿದ್ರೆ ಅವನು ಯಾರನ್ನೂ ಕೆಲಸ ಮಾಡೋಕ್ಕೆ ಬಿಡಲ್ಲ. ಅದಕ್ಕೆ ಒಬ್ಬರು ಫುಲ್ಲು ಗುಂಡನ ಡ್ಯೂಟಿ. ಸರಿ, ನಾವು ಬೆಳಗ್ಗೆ ಇವತ್ತು ಎಲ್ಲ ಸಾಮಾನೆಲ್ಲ ಕಿತ್ತಾಕ್ತಾನೆ ಎಲ್ಲನೂ. ಅದು ಎಳಿತಾ ಇದ್ದಾನೆ, ಡೋರ್ ತೆಗಿಯಕ್ಕೆ ಬರ್ತಾ ಇಲ್ಲ, ಬಿಗಿಯಾಗಿ ದಾರ ಕಟ್ಟಿದ್ದೀವಿ, ಆದರೂ ಅದನ್ನು ಎಳ್ದು ಎಳ್ದು ಇಡ್ತಾ ಇದ್ದಾನೆ. ಅದು ಎಳ್ದಾಗ ಸೌಂಡ್ ಆದರೆ ಅವನಿಗೆ ಖುಷಿ ಅವನಿಗೆ. ಅದು ಎರಡು ರೆಕ್ಕೆ ಸೇರಿಸ್ಬಿಟ್ಟು ದಾರ ಕಟ್ಟೈತಿ ಅವ್ರ ತಾತ, ಆದರೂ ಅದನ್ನು ಬಿಡಲ್ಲ ಅವನು, ಎಳೆದು ಕಿತ್ತಾಕಿ ಆ ದಾರ ಎಲ್ಲ ಏನಾದರೂ ಕಿತಾಪತಿ ಮಾಡಿದರೆ ಸಮಾಧಾನ ಅವನಿಗೆ. ಸಖತ್ತು ತೀಡ್ಕೆ ಮಾಡ್ತಾನೆ, ಮನೆಯಲ್ಲಿರೋ ಸಾಮಾನೆಲ್ಲ ಕಿತ್ ಕಿತ್ ಬಿಸಾಕ್ತಾನೆ. ಏ ಬಿಡಪ್ಪ ಹೋಗ್ಲಿ, ಚಾಡಿ ಹೇಳಲ್ಲ, ಚಾಡಿ ಹೇಳಲ್ಲ ಬಿಡೋ ಗುಂಡ. ಅವನಿಗೆ ಚಾಡಿ ಹೇಳಿದ್ರೆ ಗೊತ್ತಾಗ್ಬಿಡ್ತೈತೆ, ಅವಾಗ ಅಳ್ತಾನೆ, ಬೈತಾನೆ ನಮ್ಮನ್ನೇ ಏ ಅಂತಾನೆ ಚಾಡಿ ಹೇಳಿದ್ರೆ. ಅಲ್ಲೇನೋ ಗುಂಡ? ಹ್ಮ್ ಹ್ಮ್ ನಮ್ಮ ಗುಂಡಂದೆ ವಿಡಿಯೋ ಜಾಸ್ತಿ ಆಗ್ತಾ ಇರೋದು ಇವಾಗ. ನಾವು ಅಡುಗೆ ರೆಸಿಪೀಸ್ ಎಲ್ಲ ಹಾಕೋದೆಲ್ಲ ಬಿಟ್ಬಿಟ್ವಿ. ಲಾಗ್ಸ್ ಮಾಡೋಕ್ಕೆ ಹೊರ್ಗಡೆ ಹೋಗೋಕ್ಕೂ ಆಗಲ್ಲ ಇವ್ನು ಕಟ್ಕೊಂಡು. ಹೊರ್ಗಡೆ ಹೋದ್ರೂ ಇವನ್ನ ಯಾರಾದರೂ ಒಬ್ರು ಎತ್ಕೊಂಡಿರ್ತಾರ, ಇನ್ನೊಬ್ಬರು ಬಾಟಲ್ಲು, ಅವನು ನೀರು, ಹಾಲು ಎಲ್ಲ ಹಿಡ್ಕೊಂಡು ಬರ್ತಾ ಇರ್ತೀವ. ಲಾಗ್ ಮಾಡೋಕ್ಕೂ ಆಗಲ್ಲ, ಏನೂ ಆಗಲ್ಲ. ಮನೇಲಿ ಇದ್ರೂ ಈಗ ಹಿಂಗೆ ಕಾಟ, ಡ್ರೈವ್ ಮಾಡೋಕ್ಕೂ ಬಿಡಲ್ಲ. ಬರೀ ಎಲ್ಲ ಅಲ್ಲಿ ಇಲ್ಲಿ ಎಳಿತಾ ಇರ್ತಾನೆ. ನಾವೆದುರು ಕಾಣಲಿಲ್ಲ ಅಂದರೆ ಅಳ್ತಾ ಇರ್ತಾನೆ. ಅದಕ್ಕೆ ಸಾಧ್ಯವಾದಷ್ಟು ಯೂಟ್ಯೂಬ್ದು ವಿಡಿಯೋಸ್ ಹಾಕೋದೆಲ್ಲ ಸ್ಟಾಪ್ ಮಾಡಿದ್ದೀವಿ. ಯಾವಾಗಲೂ ಒಂದೊಂದು ಹಾಕ್ತಿರ್ತೀವಿ ವಿಡಿಯೋಸ್ ಅಷ್ಟೇ. ಅದು ವ್ಲಾಗ್ ಮಾಡೋಕ್ಕೂ ಆಗಲ್ಲ, ಅವ್ನು ಬೇಡಲ್ಲ, ವ್ಲಾಗ್ ಮಾಡೋಕ್ಕೂ ಬಿಡಲ್ಲ. ಹಂಗಾಗಿ ಇವಾಗ ಒಂದು ವರ್ಷದ ಮೇಲೆ ಇಪ್ಪತ್ತು ದಿವಸ ಆಯಿತು. ಇನ್ನೂ ಜಾಸ್ತಿ ಆ್ಯಕ್ಟಿವ್. ಹ್ಞೂ ಹಾಂ ಹ್ಞೂ ಹಾಂ ದಿನ ಆಚೆ ಕರ್ಕೊಂಡೋಗ್ಬೇಕು, ಇಲ್ಲಾಂದರೆ ಅಳ್ತಾನೆ. ಅವ್ರ ತಾತ ಬಂದ ತಕ್ಷಣ ಒಂದ್ಸರಿ ಡೈಲಿ ಅವ್ನ ಕಾರಲ್ಲಿ ಕುಂಡ್ರಿಸ್ಕೊಂಡು ಎಲ್ಲ ಒಂದು ರೌಂಡು ನಮ್ಮ ಏರಿಯಾ ಎಲ್ಲ ಒಂದು ರೌಂಡ್ ಹಾಕ್ಕೊಂಡು ಬರ್ತಾರೆ. ಇಲ್ಲ ದೇವಸ್ಥಾನದ ಹತ್ರ ಹೋಗ್ಬಿಡ್ತಾರೆ. ಅವ್ನ ಕಾರಲ್ಲಿ ಕುತ್ಕೊಂಡು ಎಲ್ಲರೂ ಹೊರ್ಗಡೆ ಹೋಗ್ಬೇಕಂದ್ರೆ ಖುಷಿ ಜಾಸ್ತಿ ಅವನಿಗೆ. ನೋಡಿ ಇಳಿಯೋದು, ಇಳಿಯೋಕೆ ಟ್ರೈ ಮಾಡೋದು. ಏಯ್ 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 ಹ್ಞೂ ಹ್ಞೂ ಆ ಹ್ಞೂ ಆ ನೋಡಿ ಇಳಿಯೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ ವಾಕರಿಂದ. ನಾವು ಯಾರು ಎದುರಿಗೆ ಕಾಣಲಿಲ್ಲ ಅಂದರೆ ಇನ್ನೂ ಬೇಗ ಇಳಿದು ಬಿಡ್ತಾನೆ ವಾಕರಿಂದ. ನಾವು ಕುಂತಿರೋ ಹೊತ್ತಿಗೆ ಸುಮ್ಮನವನೇ ಏನು ಸಿಕ್ಕಿದ್ರೆ ಎಲ್ಲ ಬೀಳ್ಸೋದು, ಎಳೆಯೋದು, ಉಳ್ಸೋದು ಮಾಡ್ತಾನೆ. ಅವನಿಗೇನು ಸಿಗ್ದಂಗೆ ಎಲ್ಲ ಎತ್ತಿಕೋದೇ ಒಬ್ರು ಕೆಲಸ ಆಗ್ತತೆ. ಅಷ್ಟು ಇವನು ಹೆಂಗೆ ಇಳಿಬೇಕಂತಲೇ ಗೊತ್ತಾಗಲ್ಲ. ಸುಮ್ಮನಿರೋ ಗುಂಡ, ಸುಮ್ಮನಿರೋ, ಅದು ಬೀಳ್ಸ್ಬೇಡ, ಕಾಲ ಮೇಲೆ ಬೀಳ್ತೈತೆ ನೋಡು. ಅದನ್ನೇನಾರು ಮಾಡಿ ಎಳೆದು ಕೆಳಗೆ ಬೀಳಿಸ್ಬೇಕು, ಅದೇ ಅವನ ಇಂಟೆನ್ಷನ್ನು. ಇಲ್ಲಾಂದರೆ ವಾಕರಿಂದ ಇಳಿಬೇಕು, ಅದೊಂದು ಇಂಟೆನ್ಷನ್ನು. ಏನಾದರೂ ಸಿಗಲಿ ಅದನ್ನೇ ಆಟ ಸಾಮಾನು ಅನ್ಕೊತಾನೆ. ಅದನ್ನ ಎಳೆದು ಬೀಳಿಸಿ ಅದನ್ನ ಉಳ್ಸಿ ಎತ್ತಾಕಿದ್ರೆ ಅವನಿಗೆ ಸಮಾಧಾನ. ಬಿಡೋ, ಸುಮ್ಮನಿರೋ. ನಾವು ಅದಕ್ಕೆ ವ್ಲಾಗ್ ಮಾಡೋದೆಲ್ಲ ಸ್ಟಾಪ್ ಮಾಡಿದ್ದೀವಿ ಇವಾಗ. ಹೋಗೋ, ಬೀಳ್ತು ಬೀಳ್ತು ಬೀಳ್ತು, ಬಿದ್ದೆ ನಾನು ಎತ್ತಿಕಲ್ಲ, ಅಜ್ಜಿ ಹೊಡಿತಿತ್ತು ನೋಡು. ನೋಡವನ್ನ ಬೀಳ್ಸೋದು ಬೀಳ್ಸ್ದಾ? ಸಮಾಧಾನ ಆಯ್ತಾ ಈಗ? ಹ್ಞೂ, ಸಮಾಧಾನ ಆಯ್ತು ಅದು ಬಿದ್ಮೇಲೆ ಇವಾಗ ಅಲ್ವೇ? ಎಲ್ಲ ಅಷ್ಟೇ, ಯಾವುದು ಏನು ಉಳಿಯಂಗಿಲ್ಲ ನಿನ್ನ ಕಾಟದಲ್ಲಿ, ಎಲ್ಲ ಬೀಳಿಸ್ಬೇಕು ಅಲ್ಲೇನೋ? ಹಾಂ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.
ಹ್ಞೂ, ಹಿಂಗೆ ಮಾಡ್ತಾನೆ ಹತ್ರ ಹೋದ್ರೆ. ತರ್ಲೆ ಏಯ್.